ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಂತರಾತ್ಮಕ್ಕೆ ಶರಣು ಶರಣಾರ್ಥಿ. ನಾನಿವತ್ತು ಬ್ರೇಕ್ಫಾಸ್ಟಿಗೆ ಕೆ ಬಿ ಸಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಅಂತಲೇ ಹೇಳ್ಬೋದು ಜ್ಯೂಸ್ ಅನ್ನೋಕ್ಕಿಂತ. ಕೆ ಬಿ ಸಿ ಅಂದರೆ ಕಾಜು ಹಣ್ಣು, ಬೀಟ್ರೋಟು, ಹಾಗೆ ಕ್ಯಾರೆಟು, ಜೊತೆಗೆ ರುಚಿಗೆ ಒಂದು ಕರಿಬೇವು, ಜೀರಿಗೆ ಪುಡಿ, ಕಾಳುಮೆಣಸು ಪುಡಿ, ಸ್ವಲ್ಪ ರುಚಿಗೆ ಉಪ್ಪು. ಅದಕ್ಕೆ ನೀರು ಆ್ಯಡ್ ಮಾಡೋ ಬದಲು ಮೊಸರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಜ್ಯೂಸ್ ಅನ್ನೋದಕ್ಕಿಂತ ಮಜ್ಜಿಗೆ ಅಂತ ಹೇಳ್ಬೋದು. ಹಾಲು ಹಾಕಿ ಸ್ವೀಟ್ ಹಾಕಿದ್ರೆ ಜ್ಯೂಸ್ ಆಗುತ್ತೆ, ಇಲ್ಲ ಅಂದರೆ ಮಜ್ಜಿಗೆ ಆಗುತ್ತೆ. ಆರೋಗ್ಯಕರವಾದಂಥ ಹೆಲ್ದಿ ಮಜ್ಜಿಗೆಯನ್ನು ಬ್ರೇಕ್ಫಾಸ್ಟಿಗೆ ಮಾಡಿಕೊಂಡು ಕುಡಿಯುವಂಥದ್ದು. ಈ ರೀತಿ ಎಲ್ಲ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರೋದನ್ನು ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಜ್ಯೂಸ್ ಅಂದ ತಕ್ಷಣ ಜ್ಯೂಸ್ ಜಾರಿಗೆ ಹಾಕಬಾರ್ದು. ಸಣ್ಣಗಾಗ ಅಂತ ಜಾರ್ ತೊಗೊಂಬಿಟ್ಟು ಆ ಜಾರೊಳಗೆ ಮೊದಲು ಕ್ಯಾರೆಟ್ ಹಾಕಬೇಕು, ಆಮೇಲೆ ಬೀಟ್ರೋಟ್ ಹಾಕಬೇಕು, ಮತ್ತು ಕರಿಬೇವು. ಕಾಜು ಹಣ್ಣನ್ನು ಲಾಸ್ಟಲ್ಲಿ ಹಾಕಬೇಕು. ಅದು ನೀರಿನ ಅಂಶ ಇರೋದ್ರಿಂದ ನೈಸ್ ಆದಮೇಲೆ ಹಾಕಿದ್ರೆ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಕಾಳುಮೆಣಸು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡ್ಬೋದು, ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲವನ್ನು ಮಿಕ್ಸಿಗೆ ಹಾಕೋಣ. ಮಿಕ್ಸಿ ತಗೊಳ್ಳಿ. ಸ್ವಲ್ಪ ಮೊಸರು ಹಾಕ್ಕೋಬೇಕು. ನೋಡಿಬಿಟ್ಟು ನೈಸ್ ಆಗಿದೆ ಅಂದಮೇಲೆ ಕಾಜು ಹಣ್ಣು ಹಾಕ್ಕೋಬೇಕು. ಈಗ ನೋಡಿ, ಇಷ್ಟು ನೈಸಾಗಿದೆ. ಈ ಥರ ನೈಸಾಗಿ ಕಾಣ್ತಾ ಇದೆ ಅಲ್ವಾ? ಈ ರೀತಿ ನೈಸ್ ಆದಮೇಲೆ ಬೇಕಂದರೆ ಮತ್ತೊಂದು ಸ್ವಲ್ಪ ಮೊಸರು ಹಾಕಿ ಗ್ರೈಂಡ್ ಮಾಡ್ಕೋಬೋದು.
ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಮಾಡ್ಕೋಬೋದು. ಒಬ್ಬರೇ ಇದ್ದರೆ ಅಂದರೆ ತಿಕ್ಕಾಗೆ ಮಾಡ್ಕೋಬೋದು, ಅಥವಾ ಭಾಳ ಜನ ಇದ್ದೀವಿ ಅಂದರೆ ನೀರು ಥರನೂ ಮಾಡ್ಕೋಬೋದು. ಟೇಸ್ಟಿಗೆ ಉಪ್ಪು ಎಲ್ಲನೂ ಹಾಕ್ಕೋಬೋದು. ಜ್ಯೂಸ್ ಅಂದರೆ ಹಾಲು ಬೆಲ್ಲ ಹಾಕ್ಕೋಬೇಕು. ಅದು ಜವಾರಿ ಆಕಳಿನ ಹಾಲು, ಇಲ್ಲ ಅಂದರೆ ಮಜ್ಜಿಗೆ, ಜವಾರಿ ಆಕಳಿನ ಹಾಲಿನ ಮೊಸರಿಂದು ಮಜ್ಜಿಗೆ ಮಾಡಿಕೊಂಡು ಮಜ್ಜಿಗೆ ಹಾಕ್ಕೋಬೇಕು. ನಾವು ಎಷ್ಟು ತಿಕ್ಕ ಬೇಕೋ ಅಷ್ಟು ಮಾಡ್ಕೋಬೋದು, ನೀರು ಥರನೂ ಮಾಡ್ಕೋಬೋದು. ಟೇಸ್ಟ್ ನೋಡಿಕೊಂಡು ಉಪ್ಪು, ಜೀರಿಗೆ, ಕಾಳು ಮೆಣಸು ಪುಡಿ ಎಲ್ಲನೂ ಹಾಕ್ಕೋಬೋದು. ಸರ್ವ್ ಮಾಡೋಣ ಈಗ. ಕೆ ಬಿ ಸಿ ಮಜ್ಜಿಗೆ ರೆಡಿ ಆಯಿತು. ಎರಡು ಗ್ಲಾಸ್ ಆಯಿತು. ಇಷ್ಟು ಕುಡಿದ್ರೆ ಇದಕ್ಕಿಂತ ಹೆಲ್ದಿ ಫುಡ್ ಮತ್ತೆ ಯಾವುದೂ ಇಲ್ಲ. ನೀವು ಇದೇ ರೀತಿ ಮಾಡಿಕೊಂಡು ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳಲ್ಲೇ ಹೆಲ್ದಿಯಾಗಿ ಆರೋಗ್ಯಕರವಾಗಿ ಮಾಡಿಕೊಂಡು ತಗೊಳ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಶರಣು ಶರಣಾರ್ಥಿ.